ಪೈಪ್ಲೈನ್ ಜೋಡಣೆ ಕಾಮಗಾರಿಗೆ ಸಹಕರಿಸಿ ವಿಜಯಲಕ್ಷ್ಮಿ. ನಾಲತವಾಡ ಪಟ್ಟಣದಲ್ಲಿ ಪ್ರತಿ ಮನೆ ಮನೆಗೂ ನಿರಂತರ ಕುಡಿಯುವ ನೀರನ್ನು ಒದಗಿಸುವ ನಿಟ್ಟಿನಲ್ಲಿ ಪೈಪ್ಲೈನ್ ಜೋಡಣೆ ಕಾಮಗಾರಿ ಆರಂಭಕ್ಕೆ ಫೆಬ್ರವರಿ ಹನ್ನೊಂದರಂದು ಮಂಗಳವಾರ ಸಾಬೂನು ಮತ್ತು ಮಾರ್ಜಕ ನಿಗಮ ಅಧ್ಯಕ್ಷರಾದ ಸಿಎಸ್ ನಾಡಗೌಡ್ ಅವರ ನೇತೃತ್ವದಲ್ಲಿ ಭೂಮಿ ಪೂಜೆಯ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸೋಣ ಎಂದು ಪಟ್ಟಣ ಪಂಚಾಯಿತಿ ಅಧ್ಯಕ್ಷೆ ವಿಜಯಲಕ್ಷ್ಮಿ ಇಳಕಲ್ ಹಾಗೂ ಉಪಾಧ್ಯಕ್ಷರಾದ ಬಸವರಾಜ್ ಗಂಗನಗೌಡ್ ಹೇಳಿದರು. ಸೋಮವಾರ ಪಟ್ಟಣ ಪಂಚಾಯಿತಿ ಸಭಾಭವನದಲ್ಲಿ ಭೂಮಿ ಪೂಜೆ ಕಾರ್ಯಕ್ರಮ ಮತ್ತು ರೂಪರೇಷೆಗಳ ಕುರಿತು ಯೋಜನೆಯ ಅಧಿಕಾರಿಗಳು ಹಾಗೂ ಸದಸ್ಯರ ಕರೆಯಲಾದ ಪೂರ್ವಭಾವಿ ಸಭೆಯಲ್ಲಿ ಮಾತನಾಡಿದರು. ಕೇಂದ್ರ ಪುರಸ್ಕೃತ ಅಮೃತ ಟೂ ಪಾಯಿಂಟ್ ಜೀರೋ ಯೋಜನೆಯ ಕುಡಿಯುವ ನೀರಿನ ಯೋಜನೆಯ ಸರಬರಾಜ ವಿತರಣೆಯ ಪೈಪುಗಳ ಜೋಡಣೆ ಕಾಮಗಾರಿಗೆ ನಮ್ಮ ಪಟ್ಟಣದ ಬಹುದಿನಗಳ ಬೇಡಿಕೆಯಾಗಿತ್ತು. ಪಟ್ಟಣದ ಸುಮಾರು ನಾಲ್ಕು ಸಾವಿರಕ್ಕೂ ಹೆಚ್ಚಿನ ಕುಟುಂಬಗಳಿಗೆ ನಳಗಳ ಜೋಡಣೆ ಒದಗಿಸಲಾಗುತ್ತದೆ. ಸಾರ್ವಜನಿಕರು ಸಹ ಅಧಿಕಾರಿಗಳಿಗೆ ಹಾಗೂ ಗುತ್ತಿಗೆದಾರರಿಗೆ ಸಹಕರಿಸಬೇಕು ಎಂದರು. ಕಾರ್ಯಕ್ರಮಕ್ಕೆ ಪಟ್ಟಣ ಪಂಚಾಯಿತಿ ಮಾಜಿ ಅಧ್ಯಕ್ಷರು, ಹಾಲಿ ಸದಸ್ಯರಾದ ಪೃಥ್ವಿರಾಜ್ ನಾಡಗೌಡ್ ಸೇರಿದಂತೆ ಗಣ್ಯರು ಹಾಗೂ ಅಧಿಕಾರಿಗಳು ಆಗಮಿಸಲಿದ್ದಾರೆ ಎಂದು ಇದೇ ವೇಳೆ ತಿಳಿಸಿದರು. ಕರಬರಸಿ ಪಟ್ಟಣದ ಅಭಿವೃದ್ಧಿ ಕರ ವಸೂಲಾತಿಯಲ್ಲಿ ಅಡಗಿದ್ದು, ಸಾರ್ವಜನಿಕರು ಕರ ತುಂಬಬೇಕು. ತಮ್ಮ ಮನೆಗೆ ನಳ ಜೋಡಣೆ ವೇಳೆ ಅಧಿಕಾರಿಗಳು ಕೇಳಿದ ದಾಖಲೆಗಳನ್ನು ಒದಗಿಸಿ ಸಹಕರಿಸಬೇಕು ಎಂದು ಈ ವೇಳೆ ಉಪಾಧ್ಯಕ್ಷರಾದ ಬಸವರಾಜ್ ಗಂಗನಗೌಡ್, ಸಿಹಿ ಈರಣ್ಣ ಕೊನ್ನೂರ್, ಸದಸ್ಯರಾದ ಡಾಕ್ಟರ್ ಎಸ್ ಬಿ ಗಂಗನಗೌಡ್, ಅಮರಪ್ಪ ಸಿರಿ, ಬಾಬು ಕ್ಷತ್ರಿಯ, ಅಲ್ಲಾಬಕ್ಷ್ ಮೂಲಿಮನಿ, ಗುತ್ತಿಗೆದಾರರಾದ ಮಹೇಶ್, ಪಿಡಿಎಂಸಿ ಮುತ್ತು ಇದ್ದರು. ವರದಿ Abdul Razak Rakkasagi, M D YouTube channel, Nalatwad.
ಏನಿದೆ ಹತ್ತೊಂಬತ್ತು ಪಾಯಿಂಟ್ ಇಪ್ಪತ್ತು ಕೋಟಿ ಒಳಗೆ ಸರ್, ನಾಲ್ಕು ಕೋಟಿ ಅರವತ್ತೆಂಟು ಲಕ್ಷ ಮುನ್ಸಿಪಾಲ್ಟಿದು ನಮಗೆ ದುಡ್ಡು ಬರ್ಬೇಕು ಸರ್.
ಹಾಂ. ಸ್ಥಳೀಯ.
ಸ್ಥಳೀಯ ವಂತಿಕೆ ಅಂತೇಳಿ ಸೇರ್ ಅದು ಗೌರ್ಮೆಂಟ್ ಆಫ್ ಇಂಡಿಯಾ ಮತ್ತು ಕರ್ನಾಟಕ. ಅದು ಏನಾಗಿದೆ ಸರ್, ಐವತ್ತು ಪರ್ಸೆಂಟು ಇದು ಕೇಂದ್ರ ಸರ್ಕಾರ, ನಲ್ವತ್ತು ಪರ್ಸೆಂಟ್ ರಾಜ್ಯ ಸರ್ಕಾರ, ಹತ್ತು ಪರ್ಸೆಂಟು ಸ್ಥಳೀಯ ಸಂಸ್ಥೆ ಕಟ್ಬೇಕಂತ ಇದೆ ಸರ್.
ಹ್ಞೂ. ಹ್ಞೂ. ಇವ್ರು ಆಲ್ರೆಡಿ ಕಟ್ಟಿದಾರ?
ಇಲ್ಲ ಸರ್, ಇನ್ನೂ ಕಟ್ಬೇಕು ಸರ್. ಈಗ ಇನ್ನೂ ಪ್ರಾವಿಷನ್ ಮಾಡ್ಕೋತೀವಿ ಅಂತ ಹೇಳಿದಾರೆ ಸರ್, ಮಾಡ್ತೀವಿ,
ಅಲ್ಲಿವರೆಗೆ ನೀವು ಆರಾಮ ಮಾಡ್ತೀರಿ ಕೆಲಸ?
ಈಗ ಆರಾಮ್ ಮಾಡ್ತೀವಿ. ಯಾಕಂತಂದ್ರೆ ನಮ್ಮ ಸೆಂಟ್ರಲ್ ಗೌರ್ಮೆಂಟು ಮತ್ತೆ ಸ್ಟೇಟ್ ಗೌರ್ಮೆಂಟ್ ಫಂಡ್ ಬರ್ತಾ ಇರುತ್ತೆ ಸರ್.
ಹೌದು.
ಆ ಲಾಸ್ಟ್ ಮೂಮೆಂಟ್ ಕೆಲಸ ಮುಗಿಯೋ ಹೊತ್ತಿಗೆ ಇದು ಈ ಅಮೌಂಟ್ ಬೇಕು ಸರ್ ನಮಗೆ.
ಹ್ಞೂ, ಅಲ್ಲ, ನಳ ಜೋಡಣೆ ನೀವೇ ಮಾಡ್ತೀರಿ?
ನಾಳೆ ಜೋಡಣೆ ನಾವೇ ಮಾಡ್ತೀವಿ ಸರ್.
ಹ್ಞೂ, ಅದು ಪೈಪ್ ಲೆವೆಲ್ ಸರ್ ಅರ್ಧ ಇಂಚ ಒಂದು ಇಂಚ್ ನಳ?
ಯಾವ್ದು ಸರ್? ನಳದ್ದು ಅದೇ ಫಿಫ್ಟೀನ್ ಮಾಡ್ತಾ ಇದ್ದೀವಿ ಸರ್.
ಹ್ಞೂ, ಅವಕ್ಕೆ ಮೀಟ್ರ್ ಅಳವಡಿಕೆ ಮಾಡ್ಬೇಕು.
ಮೀಟ್ರ್ ಮಾಡ್ತೀವಿ ಸರ್. ಮೀಟ್ರು ಅದು ಎಷ್ಟು ತಿರುಗುತ್ತೆ ಅಷ್ಟು ಇದು ಬರುತ್ತೆ ಸರ್.
ಹ್ಞೂ,
ಅಂದ್ರೆ ಜನರಿಗೆ ಅಲರ್ಟ್ನೆಸ್ ಬರ ಬರಬೇಕು. ಇನ್ನು ಮುಂದೆ ನೀರಿಂದೆಲ್ಲ ತೊಂದರೆ ಆಗುತ್ತಾ ಆಗ್ತಾ ಇದೆ ಸರ್ ಈಗ.
ಹೌದೌದು.
ಸೊ ಅದನ್ನ ಅವಾಯ್ಡ್ ಮಾಡ್ಲಿಕ್ಕೆ ಇದನ್ನ ಮಾಡ್ತೀವಿ
ಈ ಭೂಮಿ ಪೂಜೆ ನೀವು ಅಲ್ಲೇನು ಟಾಂಕಿ ನಿರ್ಮಾಣ ಮಾಡ್ತಾರೆ, ಅಲ್ಲಿ ಹೋಗ್ತೀರಿ, ಇಲ್ಲೇ ಮಾಡ್ತಾರೆ?
ಸರ್. ಇಲ್ಲಿ ಪೈಪ್ಲೈನ್ ಅಲ್ಲಿ ಬಸವೇಶ್ವರ ಸರ್ಕಲ್ದಾಗೂ ನಮ್ಮ ಪೈಪ್ಲೈನ್ ಬರುತ್ತೆ ಸರ್.
ಹ್ಞೂ, ಅಲ್ಲಿ.
ಅಲ್ಲೇ ಸ್ಟೇಜ್ ಮುಂದೆನೆ ಸಾಂಕೇತಿಕವಾಗಿ.
ಇಡೀ ಟೌನ್ ಸರ್.
ಹಾಂ, ದೂರ ಅಲ್ಲಿ. ಹ್ಞೂ, ಹೌದಾ, ಜಗದೇವ್ ನಗರ ಹತ್ರ. ಇಲ್ಲಿ ಅಂದ್ರಲ್ರಿ, ನಿಮ್ಮಲ್ಲಿ ಲೊಟ್ಗೇರಿ ರೋಡಿಗೆ ಒಂದು ಐತಂದ್ರೆ. ಹಾಂ,
ಅಂದ್ರೆ ಸ್ಟೇಜ್ ಇದ್ದಲ್ಲಿ ಅಂದ್ರೆ ಎರಡೂ ಅನುಕೂಲ ಆಗ್ತದೆ.
ಹೌದಾ. ಈ ರೀತಿ ಇವ್ರು ಬರ್ತಾರ, ಸಹಕಾರ ಮಾಡಿರಿ.
Yes sir.
ಏನೇನು ದಾಖಲೆಗಳನ್ನು ಕೊಡ್ಬೇಕು ಅನ್ನೋದು ನೀವು ಅವ್ರಿಗೆ ಅವೇರ್ನೆಸ್ ಮೂಡಿಸಿದ ನಂತರ ಅವ್ರಿಗೆ ಸಪೋರ್ಟ್ ಆಗ್ತೈತೆ. ಇಲ್ಲಿಗೆ ಏನು ಮಾಡ್ತಾವ ಒಂದೊಂದು ಐದೇ ನಾಳೆ ಹಾಕ್ಸೊಳಗೆ ಶುರು ಮಾಡ್ತಾವ್ರಿ, ಧಮ್ಕಿ ಕೊಟ್ಟು ಒಳಗೊಂದು ಹಾಕು, ಈ ಕಡೆ ಒಂದು ಹೊರಗೊಂದು ಹಾಕು.
ಅಲ್ಲ, ಐದೇ ನಳ ಐದೇ ಬಿಲ್, ಐದೇ ಮೀಟರ್ ಬರ್ತಾವ.
ಹ್ಞೂ, ಅಲ್ರಿ, ಅವಾಗ ಗೊತ್ತಿರ್ಲಾರ್ದು ಮಾತಾಡ್ಬಿಡ್ತಾವ್ರಿ ಬಂದವ್ರಿಗೆ.
ಏ ಏ ಅಂದ್ರೆ ಹೌದು, ಮನೆ ಮ್ಯಾಲ ಬಾಡಿಗೆ ಕೊಟ್ಟಿರ್ತಾರ, ಬಿಲ್ ತೊಗೊಂಡಿರ್ತಾರ, ಮೂರ್ ಒಮ್ಮೆ ಮಾಡಿರ್ತಾರ, ಮೂರ್
ಹಾಂ, ಅದೇ ಅಂಥವ್ರು ಅದಾರ.
ಇಲ್ಲ, ಆಗಿ ಆಗಿದ್ದು ಸತ್ಯ.
ಮೀಟರ್ ಕುಂದಿರ್ಸಿದ್ರ.
ಇಲ್ಲ, ಆಗಿದ್ದು ಸತ್ಯ ಸರ್. ಈಗ ಬಸವನ ಮತ್ತೆಲ್ಲ ಬಂದು ಅರ್ಜಿ ಕೊಡ್ತಾ ಇದ್ದಾರೆ, ನಮ್ಗೆ ಕಡಿತಗೊಳಿಸ್ರಿ ಕಡಿತಗೊಳಿಸ್ರಿ ಅಂತ
ಈಗ ಅದಾವ್ರಿ, ಭಾಳ ಕೇಳ್ಯಾರ ಡಬಲ್ ಡಬಲ್.
ಅಲ್ಲ, ಟ್ವೆಂಟಿ ಫೋರ್ ಅಲ್ಲೇ ಚಾಲೂನೇ ಇರ್ತಲ್ರಿ ನಳನ.
ಕೊಡ್ತಾ ಇದ್ದಾರೆ ಅವ್ರು.
ಇವ್ರು ಎಲ್ಲಿ ಮತ್ತೆ ಎರಡೆರಡು ಮೀಟರ್ ಹಾಕಿ ಯಾರು ಅಡಿಗೆ
ಅಂದ್ರೆ ಈಗ ಮೇಲೆ ನಳ ಇದ್ರೆ ಕೆಳಗಡೆ ಕೊಡ್ತೀರಿ.
ಹಾ ಮೇಡಮ್, ಹಾ ಮೇಡಮ್,
ಈಗ ಮೇಲೆ ಮನಿ ಇತ್ತಂದ್ರ
ಕೆಳಗಡೆ.
ಕೆಳಗೆ ಬರುತ್ತೆ. ಏಳು ಬಿಟ್ರೆ ಎರಡು ಫ್ಲೋರ್ ಏರುತ್ತೆ ಮೇಡಮ್ ನಮ್ಗೆ.
ಎರಡು ಫ್ಲೋರ್ ಇದಾತೈತ್ರಿ.
ಹಾ,
ಮೇಲೆ ಮನೆ ಇದ್ದವ್ರು ಬೇರೆ ಕಡೆ ಕಟ್ಸ್ಕೋಬೇಕು.
ಇಲ್ಲ, ಒಂದೇ ಮೇಡಮ್, ಒಂದೇ.
ಒಂದೇ.
ಅಂದ್ರೆ ನಿಮ್ ಅದು ಹೆಂಗಿರುತ್ತೆ ಮೇಡಮ್, ಈಗ ಒಂದು ಒಂದು ಬಿಲ್ಡಿಂಗ್ ಅಂದ್ರೆ ಒಂದೇ ತಗೋತೀವಿ ನಾವು. ಇಲ್ಲ, ಇನ್ನೊಂದು ಏನಾರ ನಿಮ್ ಕನೆಕ್ಷನ್ ಬೇಕಂತಂದ್ರೆ ಅವ್ರ ಆಧಾರ್ ಕಾರ್ಡು ಬೇರೆ ಹೆಸರು ಇರ್ಬೇಕು, ಅಂದ್ರೂ ಕೊಡ್ತೀವಿ, ನೋ ಪ್ರಾಬ್ಲಮ್.
ಮೊನ್ನೆ ಸರ್ವೆ ಹೆಂಗ್ ಮಾಡ್ಯಾರ ಗೊತ್ತಲ್ರಿ?
ಬಾಡಿಗೆ ಮನೆಯವ್ರು ಒಂದೇ ಮೇಡಮ್, ಈಗ ಕೆಳಗೆ ಯಾರು ಇರ್ತಾರೆ ಅವ್ರು ಒಂದೇ.
ಬಾಡಿಗೆ ಮನೆ ಇದ್ದಾರ ಮೀಟರ್ ಆಧಾರ್ ಕಾರ್ಡ್ ಮೀಟರ್ ಇರ್ತಲ್ಲ, ಮೀಟರ್ ಮ್ಯಾಗ ಸರ್ವೆ ಮಾಡ್ಕೊಂಡು.
ಹೌದು,
ಈಗ ಒಂದ್ ಒಂದ್ ಮನೆಗೆ ತಳಗ ಒಂದ್ ಮೀಟರ್, ಮ್ಯಾಗ ಒಂದ್ ಮೀಟರ್ ಐತಿಲ್ಲ, ತಳಗದ ಬೇರೆ ಮ್ಯಾಲಿಂದ ಬೇರೆ ಮಾಡ್ಯಾರ.
ಇಲ್ಲ, ಹಂಗೂ ಹಂಗೂ ಕೊಡ್ತೀವಿ. ಅಂದ್ರೆ ಬೇರೆ ಬೇರೆ ಇರ್ಬೇಕು.
ಹಂಗೆ ಮಾಡ್ಯಾರ. ಅಂದ್ರೆ ಹಂಗೆ ಮಾಡ್ಯಾರ ಸರ್ವೆ.
ಎಸ್
ಬೇರೆನೇ ಮಾಡ್ರಿ ಅಂದ್ರೆ ಒಂದೇ ಮಾಡ್ರಿ.
ಹಾ, ಬೇರೆ ಮಾಡ್ಯಾರ.
ಎಸ್ ಅಲ್ಲ, ಒಂದೇ ಆಧಾರ್ ಕಾರ್ಡ್ ಇತ್ತಂದ್ರೆ ಅದನ್ನ ನಾವು ಒಂದೇ ಕೊಡ್ತೀವಿ ಮೇಡಮ್. ಈಗ ಏನದ, ಬಾಡಿಗೆ ಮನೆಯವರಿಗೆ ಮತ್ತೆ ಅವ್ರ ಕರೆಂಟ್ ಬಿಲ್ ಬೇರೆ ಬೇರೆ ಬರ್ತಂದ್ರೆ ಅವ್ರಿಗೂ ಬೇರೆ ಕೊಡ್ತೀವಿ.
ಮಕ್ಕಳ
ಮೊನ್ನೆ ಸರ್ವೆ ಮಾಡಾಗ ಹಂಗೆ ಮಾಡ್ಯಾರ.
ಎಸ್ ಎಸ್
ಅಂದ್ರ ಈಗ ಮ್ಯಾಗ ಒಂದ್ ಮೀಟರ್ ಬೇರೆ ಐತಿ, ತಳಗ ಒಂದ್ ಮೀಟರ್ ಬೇರೆ ಐತಿ ಅಂದ್ರ ಮ್ಯಾಲಿಂದ ಮನೆ ಓನರ್ಗ ಮ್ಯಾಲ ಇರ್ತಲ್ಲ, ಆ ಮೀಟರ್ ಮ್ಯಾಗ ಸರ್ವೆ ಮಾಡ್ಯಾರ.
ಹಾ ಹಾ ಸರ್, ಹಾ ಸರ್, ಎಸ್ ಸರ್, ಹಂಗೆ ಮಾಡ್ತೀವಿ.
ಆರಾಮ್ ಮೀಟರ್ ಮಾಡ್ಯಾರ ಸರ್.
ಸರ್, ಅದೇ.
ಮತ್ತೆ.
ಮುಂದೆ.